RajuMokashiMedia YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಸಾಹೇಬ್ರು ಬೆಂಗಳೂರವರು, ಅವ್ರೇನು ಕೇಳ್ತಾರ ಅಷ್ಟ ಹೇಳ್ಬೇಕು. ಊಟ ಆತನಂತ ಕೇಳ್ತಾರ, ಆಗೈತ್ರಿ ಸರ್ ಅಷ್ಟ ಅನ್ಬೇಕು. ಹೊಳ್ಳಿ ನೀ ಅವ್ರಿಗೆ ನಿಮ್ದು ಊಟ ಆತನಂತ ಕೇಳಂಗಿಲ್ಲ.
ಹೌದಣ್ಣ?
ಹಾ.
ಅಣ್ಣ, ನೀವು ನಮ್ಮ ಕಡೆಯವ್ರು ಅದಿರಂತ ಹೇಳಿ ನನಗೆ ಸ್ವಲ್ಪ ಧೈರ್ಯ ಐತಣ್ಣ.
ಆಯ್ತು, ಹೊಂಡ್ ಹೊಣ್ಣಿ ಈಗ.
ಕೂತ್ಕೋ. ಯಾಕೆ, ಹೊಗೆ ಆಗಿ ಬರಲ್ವಾ?
ಇಲ್ಲ ಸರ್.
ಶರ್ಟು ಪ್ಯಾಂಟು ಕಂಡ್ರೆ ಭಯ ಆಗತ್ತಾ?
ಹೌದು ಸರ್.
ಎಲ್ಲಾರ ಮನೆ ಮಹಡಿ ಮೇಲೆ ಶರ್ಟು ಪ್ಯಾಂಟು ಒಣಗಿ ಹಾಕಿರ್ತಾರೆ, ಅದನ್ನು ಕಂಡ್ರೂ ಭಯ ಆಗತ್ತಾ?
ಇಲ್ಲ ಸರ್, ರಕ್ತ ಕಂಡ್ರೆ ಭಯ ಆಗುತ್ತೆ.
ಒಂದು ಸಾರಿ ರಕ್ತದಾನ ಮಾಡು, ಭಯ ಹೋಗುತ್ತೆ.
ಆಯಿತು ಸರ್.